ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ದ್ವಿತೀಯ ಪಿಯುಸಿ ಕನ್ನಡ ಭಾಷೆಯಲ್ಲಿನ ಮೂರನೇ ಪದ್ಯಪಾಠ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವೋಲು ಅಂತಕ್ಕಂಥದ್ದು ಪದ್ಯಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ಸೆಕೆಂಡ್ PUCಗೆ ಸಂಬಂಧಪಟ್ಟಂತೆ ನಾನು Kannada, English, Hindi, history, political science, economics, sociology, education ಮತ್ತು ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಕೂಡ ನಾವು ಪ್ರಶ್ನೋತ್ತರಗಳನ್ನು ಹಾಕ್ತಾನೆ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕ್ಗಳನ್ನು ಸಜೆಸ್ಟ್ ಮಾಡ್ತೀನಿ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮುಖ್ಯ ಪ್ರಶ್ನೆ 1, ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿರಿ ಅಂತ ಇದೆ. ಅದರಲ್ಲಿ ಫಸ್ಟ್ ಕ್ವಶನ್ ಇತ್ತು, ಎನ್ನವಲು ಮುನ್ನಾರ ನವೆದರುಂಟು ಅಂತ ಇದೆ. ಸೊ ಫಸ್ಟ್ ಇದಕ್ಕೆ ಬರೀತಕ್ಕಂಥದ್ದು ಏನಪ್ಪ ಅಂತಂದರೆ ಸಂದರ್ಭ ಬರಿಬೇಕು. ಈ ಪ್ರಸ್ತುತ ವಾಕ್ಯವನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿರುವ ನಡುಗನ್ನಡ ಸಾಹಿತ್ಯದ ಶ್ರೇಷ್ಠ ಕವಿ ಕುಮಾರವ್ಯಾಸ ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಮಹಾಭಾರತ ಕಾವ್ಯದಿಂದ ಆಯ್ದುಕೊಂಡಿರುವ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸೊ ಸಂದರ್ಭ ದ್ರೌಪದಿಯ ಸೊಗತದ ನುಡಿ ಇದು. ವಿವರಣೆ: ಕೀಚಕನ ಉಪಟಳದಿಂದ ನೊಂದ ದ್ರೌಪದಿಯು ತನ್ನ ಕಷ್ಟವನ್ನು ಐವರು ಗಂಡಂದಿರಲಿ ಯಾರ ಬಳಿ ಹೇಳಿಕೊಳ್ಳಲಿ ಎಂದು ತೊಳಲಾಡುತ್ತಾಳೆ. ಇಂಥ ಸ್ಥಿತಿಯನ್ನೇ ಎದುರಿಸಬೇಕಾಯ್ತಲ್ಲ ಈ ಹೆಣ್ಣು, ಜನ್ಮ ಸುಡಲಿ ಎಂದು ಚಿಂತಿಸುತ್ತಾಳೆ. ಇದುವರೆಗೆ ನನ್ನಂತೆ ಕಷ್ಟಗಳನ್ನು ಅನುಭವಿಸಿದವರಿಲ್ಲ ಎಂದು ಮರುಗುವ ಆಕೆ ತನಗೆ ಮರಣವಾದರೂ ಬರಬಾರದೇಕೆ ಎಂದು ಸಂಕಟ ಪಡುವ ಸಂದರ್ಭವಿದಾಗಿದೆ. ಪಂಚಪಾಂಡವರನ್ನು ಪತಿಯಾಗಿ ಪಡೆದಿದ್ದರೂ ದ್ರೌಪದಿಗೆ ಕಷ್ಟ ತಪ್ಪಿದ್ದಲ್ಲ ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಯಮಸುತಂಗ ರುಹವೆನ ಧರ್ಮಕ್ಷಮೆಯ ಗರ ಹೊಡೆದಿಹುದು ಅಂತ ಇದೆ. ಸಂದರ್ಭ: ಈ ಪ್ರಸ್ತುತ ವಾಕ್ಯವನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿರುವ ನಡುಗನ್ನಡ ಸಾಹಿತ್ಯದ ಶ್ರೇಷ್ಠ ಕವಿ ಕುಮಾರವ್ಯಾಸರ ಕರ್ನಾಟ ಭಾರತ ಕಥಾಮಂಜರಿ ಮಹಾಭಾರತ ಕಾವ್ಯದಿಂದ ಆಯ್ದ ಇನ್ನೂ ಹುಟ್ಟದೇ ಇರಲಿ ನಾರ್ಯರೆನ್ನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ದ್ರೌಪದಿಯು ಕೀಚಕನ ಉಪಟಳದಿಂದ ಪಾರು ಮಾಡುವ ತನ್ನ ಗಂಡಂದಿರಲ್ಲಿ ಧರ್ಮಜನ ಮನಸ್ಥಿತಿಯನ್ನು ಹೇಳಿಕೊಳ್ಳುವ ಸಂದರ್ಭವಾಗಿದೆ. ವಿವರಣೆ: ಧರ್ಮಜನ ಬಳಿ ಹೇಳಿದರೆ ಅವರಿಗೆ ಧರ್ಮ, ಕ್ಷಮೆ ಇವುಗಳಿಗೆ ಗ್ರಹದಂತೆ ಹಿಡಿದಿವೆ ಎಂದು ಸಿಡುಕುತ್ತಾಳೆ. ಯಾವಾಗಲೂ ಧರ್ಮ ಮಾರ್ಗದಲ್ಲಿ ಯೋಚಿಸುವ ಆತನಿಗೆ ಹೆಂಡತಿಯ ಕಷ್ಟಗಳು ಅರಿವಾಗೋದಿಲ್ಲ. ಇವರು ಇತರರನ್ನು ಕ್ಷಮಿಸುವನೇ ಹೊರತು ಪ್ರತೀಕಾರ ಸ್ವಭಾವದವನಲ್ಲ ಎಂದು ಯೋಚಿಸುತ್ತಾಳೆ. ಸತ್ಯಧರ್ಮಗಳನ್ನು ಪಾಲಿಸುವವರ ಬಳಿ ಕಷ್ಟಗಳನ್ನು ಹೇಳಿಕೊಂಡರೆ ಪ್ರಯೋಜನವಿಲ್ಲವೆಂಬುದು ದ್ರೌಪದಿಯ ಅಭಿಪ್ರಾಯವಾಗಿದೆ ಅಂತ ಬರೆದ್ರೆ ಸಾಕು. ಥರ್ಡ್ ಸೆಂಟೆನ್ಸ್, ಕಲಿಭೀಮನೇ ಮಿಡುಕುಳ್ಳ ಗಂಡನು ಅಂತ ಇದೆ. ಸಂದರ್ಭ: ಈ ಪ್ರಸ್ತುತ ವಾಕ್ಯವನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿರುವ ನಡುಗನ್ನಡ ಸಾಹಿತ್ಯದ ಶ್ರೇಷ್ಠ ಕವಿ ಕುಮಾರವ್ಯಾಸ ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಮಹಾಭಾರತ ಕಾವ್ಯದಿಂದ ಆಯ್ದ ಇನ್ನೂ ಹುಟ್ಟದೇ ಇರಲಿ ನಾರ್ಯರೆನ್ನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ದ್ರೌಪದಿಯು ಕಲಿ ಭೀಮನ ಬಗ್ಗೆ ತನ್ನ ಮನದಲ್ಲಿಯೇ ಹೇಳಿಕೊಳ್ಳುವ ಸಂದರ್ಭವಿದು. ವಿವರಣೆ: ವಿರಾಟ ರಾಜನ ಸಭೆಯಲ್ಲಿ ಕೀಚಕನಿಂದ ಅವಮಾನಿತಳಾದ ದ್ರೌಪದಿಯು ಕೀಚಕನ ಉಪಟಳದಿಂದ ಪಾರಾಗಲು ತನ್ನ ಐವರು ಗಂಡಂದಿರಲ್ಲಿ ಯಾರು ತನ್ನ ಕಷ್ಟಕ್ಕೆ ಬೆಂಬಲಕ್ಕೆ ನಿಲ್ಲುತ್ತಾರೆಂದು ಮನದಲ್ಲಿ ಯೋಚಿಸುವಾಗ ಕ್ರಮವಾಗಿ ಧರ್ಮರಾಯ, ಅರ್ಜುನ, ನಕುಲ, ಸಹದೇವ ಇವರುಗಳನ್ನು ಪರಿಪರಿಯಾಗಿ ಯೋಚಿಸಿದ ನಂತರ ಇವರುಗಳು ತನ್ನ ಕಷ್ಟ ನಿವಾರಣೆಗೆ ಬರೋದಿಲ್ಲ ಎಂದು ಖಚಿತವಾಗಿ ತೀರ್ಮಾನಿಸಿದ ದ್ರೌಪದಿಯು ತನ್ನ ಗಂಡಂದಿರಲ್ಲಿ ಶೌರ್ಯಶಾಲಿಯಾದವನು, ಛಲಗಾರ, ಸ್ವಾಭಿಮಾನಿ, ಪೌರುಷಶಾಲಿಯಾದ ಕಲಿಭೀಮನೇ ತನ್ನ ಕಷ್ಟ ಅಗತ್ಯಗಳಿಗೆ ಬೆಂಬಲವಾಗಿ ನಿಲ್ಲುತ್ತಾನೆಂದು ದ್ರೌಪದಿಯು ಮನದಲ್ಲಿಯೇ ಯೋಚಿಸುವ ಈ ಮೇಲಿನ ಸಂದರ್ಭವಾಗಿದೆ. ಐವರು ಗಂಡಂದಿರಿದ್ದರೂ ಪರಾಕ್ರಮಿಯಾದ ಭೀಮನಲ್ಲಿರುವ ದ್ರೌಪದಿಯ ಅಗಾಧ ವಿಶ್ವಾಸ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ನಾಲ್ಕನೇ ವಾಕ್ಯ, ಹುರುಳಿಲ್ಲದೊಡೆ ಕುಡುವೆನು ಘೋರತರ ವಿಷವ ಅಂತ ಇದೆ. ಸಂದರ್ಭ: ಈ ಪ್ರಸ್ತುತ ವಾಕ್ಯವನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿರುವ ನಡುಗನ್ನಡ ಸಾಹಿತ್ಯದ ಶ್ರೇಷ್ಠ ಕವಿ ಕುಮಾರವ್ಯಾಸ ರಚಿಸಿದ ಕರ್ನಾಟಕ ಭಾರತ ಕಥಾಮಂಜರಿ ಮಹಾಭಾರತ ಕಾವ್ಯದಿಂದ ಆಯ್ದ ಇನ್ನೂ ಹುಟ್ಟದೇ ಇರಲಿ ನಾರ್ಯರೆನ್ನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ದ್ರೌಪದಿಯು ನಂದ ನುಡಿಯುವ ಸ್ವಗತದ ಮಾತಿದು. ವಿವರಣೆ: ಅರಮನೆಯ ಓಲಗದಲ್ಲಿ ಕೀಚಕನು ಕಾಲಿನಿಂದ ಒದ್ದು ದ್ರೌಪದಿಯನ್ನ ಅವಮಾನಿಸಿದ್ದಾನೆ. ಕೀಚಕನ ಮೋಹದ ಉಪಟಳದಿಂದ ತನ್ನನ್ನು ಯಾರು ಪಾರು ಮಾಡಬಲ್ಲರು, ಯಾರ ಬಳಿ ತನ್ನ ದುಃಖವನ್ನು ನಿವೇದಿಸಲಿ ಎಂದು ಯೋಚಿಸುತ್ತಾಳೆ. ಅಂತಿಮವಾಗಿ ತನ್ನ ಐವರು ಗಂಡಂದಿರಲ್ಲಿ ಭೀಮನೇ ಅರ್ಹನೆನಿಸುತ್ತದೆ. ಅವನು ಒಂದು ವೇಳೆ ಭೀಮನು ಪಾರು ಮಾಡದೆ ಹೋದರೆ ಘೋರ ವಿಷವನ್ನು ಕುಡಿದು ಪ್ರಾಣ ಬಿಡುವೆನೆಂದು ಅವಳು ಯೋಚಿಸುತ್ತಾಳೆ. ಅಸಹಾಯಕತೆಯಿಂದ ನೊಂದ ಸ್ತ್ರೀಯ ಚಿತ್ರಣ ಇಲ್ಲಿ ವ್ಯಕ್ತವಾಗಿದೆ. ಭಾರತೀಯ ಸಂಸ್ಕೃತಿಯ ನಾರಿಯರಿಗೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ ಎಂಬುದು ಇಲ್ಲಿ ವ್ಯಕ್ತವಾಗಿದೆ. ನೆಕ್ಸ್ಟ್ ಲೈನ್, ನೀನಲ್ಲದುಳಿದವರುಚಿತ ಬಾಹಿರರು ಅಂತ ಇದೆ. ಸಂದರ್ಭ: ಈ ಪ್ರಸ್ತುತ ವಾಕ್ಯವನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿರುವ ನಡುಗನ್ನಡ ಸಾಹಿತ್ಯದ ಶ್ರೇಷ್ಠ ಕವಿ ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಮಹಾಭಾರತ ಕಾವ್ಯದಿಂದ ಆಯ್ದ ಇನ್ನೂ ಹುಟ್ಟದೇ ಇರಲಿ ನಾರ್ಯರೆನ್ನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ದ್ರೌಪದಿ ಭೀಮನಿಗೆ ಹೇಳ್ತಾಳೆ. ವಿವರಣೆ: ಕೀಚಕನ ಕಾಟದಿಂದ ಪಾರು ಮಾಡಲು ಭೀಮನೊಬ್ಬನಿಂದ ಸಾಧ್ಯವೆಂಬುದು ಬಗೆದ ದ್ರೌಪದಿಯು ಉಳಿದ ನಾಲ್ವರು ಗಂಡಂದಿರನ್ನು ಭೀಮನೆದುರು ಹೀಗೆಳೆಯುತ್ತಾಳೆ. ನೀನೊಬ್ಬನೇ ನನಗೆ ಕಷ್ಟಕ್ಕಾಗುವನು, ಉಳಿದವರು ನನ್ನೊಂದಿಗೆ ರಮಿಸುತ್ತಾರೆ, ಮಾನ ಕಾಪಾಡುವ ಪ್ರಸಂಗ ಬಂದರೆ ದೂರ ಓಡುತ್ತಾರೆ, ಅವರಾರೂ ಯೋಗ್ಯರಲ್ಲ, ನನ್ನ ಪಾಲಿಗೆ ಬಾಹಿರರು, ನೀನೊಬ್ಬನೇ ನನಗೆ ಯೋಗ್ಯ ಗಂಡನೆಂದು ಭೀಮನಿಗೆ ದ್ರೌಪದಿಯು ಹೇಳುವ ಸಂದರ್ಭವಾಗಿದೆ. ಸತಿಯಿಂದ ಸುಖವನ್ನು ಬಯಸುವ ಪತಿಗಿಂತ ಸತಿಯ ಮಾನ ಪ್ರಾಣ ಕಾಪಾಡುವ ಪತಿಯೇ ವಾಸಿ ಎಂದು ಇಲ್ಲಿ ಮಾತು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಆರನೇ ವಾಕ್ಯ, ಕಲಬರು ಗಳಿಸಿದೊಡೆ ಕೆಲರುಂಡು ಜಾರುವರು. ಸಂದರ್ಭ: ಈ ವಾಕ್ಯವನ್ನು ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರ್ಯರನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಭೀಮನು ದ್ರೌಪದಿಗೆ ಹೇಳ್ತಾನೆ ಅನ್ನೋದು ಇದೆ. ವಿವರಣೆ: ತನ್ನನ್ನು ಅವಮಾನಿಸಿದ ಕೀಚಕನನ್ನು ಯಮನ ಬಳಿಗಟ್ಟು ಎಂದು ದ್ರೌಪದಿಯು ಭೀಮನನ್ನು ಕೈ ಮುಗಿದು ಕೇಳ್ತಾಳೆ. ಅದಕ್ಕೆ ಭೀಮ ಕಲಹಕ್ಕೆ ನಾನು ರಮಿಸುವುದಕ್ಕೆ ಉಳಿದವರೇ ಎಂದು ಉಳಿದು ಉಳಿದ ನಾಲ್ವರ ಸಹಾಯ ಯಾಚಿಸಲು ಹೇಳ್ತಾನೆ. ಅಲ್ಲದೆ ಮುಂದುವರಿದು, ಯಾರೋ ಕಷ್ಟಪಟ್ಟು ಗಳಿಸಿದರೆ ಇನ್ನಾರೋ ಅದನ್ನು ಉಂಡು ಜಾರುವರು ಎಂಬ ಗಾದೆ ಮಾತಿನಂತಾಗಿದೆ ನನ್ನ ಸ್ಥಿತಿ ಎಂದು ಉಳಿದ ಸಹೋದರರ ಜಾಣ್ಮೆಯ ವರ್ತನೆಯನ್ನು ಅಸಹನೆಯಿಂದ ಟೀಕಿಸುವ ಸಂದರ್ಭವಾಗಿದೆ. ಐದು ಜನರಿಗೂ ಎಲ್ಲದರಲ್ಲೂ ಸಮಪಾಲು ಇರಬೇಕು, ಅದು ಬಿಟ್ಟು ತಾರತಮ್ಯವೇಕೆ ಎಂಬುದನ್ನು ಗಾದೆಯ ದೃಷ್ಟಾಂತದೊಂದಿಗೆ ಭೀಮನ ಸ್ವಾರಸ್ಯಕರ ಮಾತು ಇಲ್ಲಿ ವ್ಯಕ್ತವಾಗಿದೆ. ಸೆವೆಂತ್ ಒನ್, ಒಬ್ಬಳ ನಾಳಲಾರಿರಿ ಗಂಡರೋ ನೀವು ಭಂಡರು. ಈ ಮಾತನ್ನು ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಈ ಮಾತನ್ನು ದ್ರೌಪದಿಯು ಭೀಮನನ್ನು ಉದ್ದೇಶಿಸಿ ಹೇಳುವ ಮಾತಾಗಿದೆ. ವಿವರಣೆ: ದ್ರೌಪದಿಯು ಭೀಮನ ಸಹಾಯ ಬೇಡಿ ಬಂದಾಗ ಭೀಮನು ಧರ್ಮಜನ ಆಜ್ಞೆಯ ಭಯವಿದೆ ನನಗೆ, ಹಾಗಾಗಿ ನಾನು ನೆರವು ನೀಡಲಾಗದೆಂದು ದ್ರೌಪದಿಗೆ ಹೇಳಿದಾಗ ಕೋಪಗೊಂಡ ದ್ರೌಪದಿಯು ಹೆಂಡತಿಯ ಮಾನರಕ್ಷಣೆಯ ವಿಚಾರ ಬಂದಾಗ ಒಬ್ಬನೇ ಗಂಡನಾದವನು ವೈರಿಯನ್ನು ಕಡಿದು ಹಾಕುತ್ತೇನೆ ಅಥವಾ ತಾನೇ ಸಾಯುತ್ತಾನೆ, ಹೀಗಿರುವಲ್ಲಿ ನನಗೆ ನೀವು ಮೂರು ಲೋಕದ ವೀರರಾದ ಐವರು ಗಂಡರಿದ್ದೀರಿ, ಆದರೆ ನನ್ನೊಬ್ಬಳ ಲಾರಿರಿ, ನೀವು ಗಂಡರೋ ಭಂಡರೋ ಎಂದು ಹೇಳುವ ಈ ಮೇಲಿನ ಸಂದರ್ಭವಾಗಿದೆ. ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿಯ ಮಾನ ಕಾಪಾಡದ ಪತಿಗಳಿಗೆ ನಾಚಿಕೆಯಾಗಬೇಕು ಎನ್ನುವ ದ್ರೌಪದಿಯ ಮಾತು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಇನ್ನು ಎಂಟನೇ ಲೈನ್ ಏನಿತ್ತಪ್ಪ ಅಂತಂದರೆ, ಇನ್ನೂ ಹುಟ್ಟದೇ ಇರಲಿ ನಾರ್ಯರೆನ್ನಲು ಭಂಗಿತರು ಅಂತ ಇದೆ. ಸಂದರ್ಭ, ಈ ಮಾತನ್ನು ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಮಹಾಭಾರತ ಕಾವ್ಯದಿಂದ ಆಯ್ದ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ದ್ರೌಪದಿಯು ಹತಾಶೆಯಿಂದ ಭೀಮನಿಗೆ ನುಡಿಯುವ ಮಾತುಗಳಿವು. ಕೀಚಕನ ಉಪಟಳದಿಂದ ಪಾರು ಮಾಡೆಂದು ದ್ರೌಪದಿಯು ಭೀಮನನ್ನು ಅಂಗಲಾಚುತ್ತಾಳೆ. ಅದಕ್ಕೆ ಭೀಮನು ಧರ್ಮಜನ ಆಜ್ಞೆಯ ಭಯದಲ್ಲಿರೋದ್ರಿಂದ ನಾನು ಅಸಹಾಯಕನೆಂದು ಹೇಳುತ್ತಾನೆ. ಹತಾಶಳಾದ ದ್ರೌಪದಿಯು ಗೋಳಿಡುತ್ತಾ, ನನ್ನಂತೆ ಭಂಗಕ್ಕೊಳಗಾದ ಯಾವ ನಾರಿಯರು ಈ ಭೂಮಿಯ ಮೇಲೆ ಹುಟ್ಟದಿರಲಿ, ಭೀಮನಂಥ ಅಸಹಾಯಕ ಗಂಡಂದಿರೂ ಹುಟ್ಟದಿರಲಿ ಎಂದು ಧಿಕ್ಕಾರದ ನುಡಿಗಳನ್ನಾಡುವ ಸಂದರ್ಭವಿದು. ತನಗೊದಗಿದ ಇಂಥ ಕಷ್ಟಗಳು, ಅಪಮಾನ, ನೋವುಗಳು ಇನ್ನೂ ಯಾರಿಗೂ ಬರಬಾರದೆಂದು ಹತಾಶೆಯ ಭಾವ ದ್ರೌಪದಿಯ ಮಾತಿನಲ್ಲಿ ವ್ಯಕ್ತವಾಗಿದೆ. ಇನ್ನು ಒಂಬತ್ತನೇದಿತ್ತು ಕೂಳು ಗೆಂಡಿಗೊಂಡಲ ಹುರುವಿರಿ ಅಂತ ಇದೆ. ಸೊ ಮೇಲಿನ ವಾಕ್ಯವನ್ನು ಕುಮಾರವ್ಯಾಸ ಬರೆದಿರುವ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎಂಬ ಪದ್ಯಪಾಠದ ವಾಕ್ಯ. ಈ ಮಾತನ್ನು ದ್ರೌಪದಿ ಭೀಮನಿಗೆ ಹೇಳ್ತಾಳೆ. ವಿವರಣೆ: ಕೀಚಕನ ವಿಚಾರದಲ್ಲಿ ನಾನು ಅಣ್ಣನಾಜ್ಞೆಯನ್ನು ಮೀರಲಾಗುವುದಿಲ್ಲವೆಂದು ಭೀಮನು ದ್ರೌಪದಿಗೆ ತನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾನೆ. ಆಗ ಅವಳು, ಪಾಂಡವರು ಮನಸ್ಸು ಮಾಡಿದರೆ ಕೆರಳಿದ ಯಮನನ್ನೇ ಸೋಲಿಸಬಲ್ಲ ಪರಾಕ್ರಮಿಗಳು, ಆದರೆ ಒಬ್ಬ ಹೆಂಡತಿಯನ್ನು ರಕ್ಷಿಸಲಾಗದ ಪಾಪಿಗಳು, ಅಪಕೀರ್ತಿಗೆ ಅಳಕುವ ನಿಮಗೆ ತೋಳಿನ ಹೊರೆ ಏಕೆ? ಕ್ಷತ್ರಿಯರಾಗಿ ನೀವೇಕೆ ಹುಟ್ಟಿದಿರಿ? ನಿನ್ನೊಡಲ ಹೊರೆಯುವ ಕೂಳು ವ್ಯರ್ಥ ಎಂದು ಕೋಪದಿಂದ ನುಡಿಯುವ ಈ ಮೇಲಿನ ಸಂದರ್ಭವಾಗಿದೆ. ಕಟ್ಟಿಕೊಂಡ ಪತ್ನಿಯನ್ನು ರಕ್ಷಿಸಲಾಗದ ಪತಿಗಳಿಗೆ ಊಟ ಹಾಕೋದು ವ್ಯರ್ಥ ಎಂಬ ತಿರಸ್ಕಾರ ಭಾವ ದ್ರೌಪದಿಯ ಮಾತುಗಳಲ್ಲಿ ವ್ಯಕ್ತವಾಗಿದೆ.
ಇನ್ನು 10ನೇ ವಾಕ್ಯ, ಹಗೆಗಳನ್ನು ಹಿಂಡಿದನು ಮನದೊಳಗೆ ಅಂತ ಇದೆ. ಸಂದರ್ಭ, ಈ ಮಾತನ್ನು ಕುಮಾರವ್ಯಾಸ ಬರೆದಿರುವ ಇನ್ನೂ ಹುಟ್ಟದೇ ಇರಲಿ ನಾರ್ಯರೆನ್ನವಲು ಎಂಬ ಪದ್ಯಪಾಠದ ವಾಕ್ಯ. ಸಂದರ್ಭ, ಕವಿಯು ಭೀಮನ ಮನದೊಳಗೆ ನಡೆದ ಭಾವ ತೀವ್ರತೆಯನ್ನು ಕುರಿತು ಹೇಳಿದ ಮಾತಿದು. ವಿವರಣೆ, ದ್ರೌಪದಿಯು ಪರಿಪರಿಯಾಗಿ ಬೇಡಿಕೊಂಡರೂ ಕೀಚಕನ ವಿಚಾರದಲ್ಲಿ ನಾನು ಧರ್ಮಜನ ಆಜ್ಞಾಧಾರಕರೆಂದು ಭೀಮ ನುಡಿಯುತ್ತಾನೆ. ಇದರಿಂದ ಕೆರಳಿದ ದ್ರೌಪದಿ, ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದ ನೀವು ಅಪಕೀರ್ತಿಗೆ ಹೆದರುತ್ತೀರಿ, ಕೂಳಿಗೋಸ್ಕರ ಒಡಲು ಹೊರೆಯುತ್ತಿದ್ದೀರಿ ಎಂದು ಮೊದಲಿಸಿದಾಗ ಭೀಮನ ಅಂತಃಕರಣ ಕರಗಿತು, ರೋಷದ ಘನತೆ ಹೆಚ್ಚಿತು. ಅವನು ಹಗೆಗಳನ್ನು ಮನದೊಳಗೆ ಹಿಂಡಿ ಹಾಕಿದನು. ಕೊನೆಗೂ ದ್ರೌಪದಿಗೆ ಆದ ಅವಮಾನಕ್ಕೆ ಪ್ರತೀಕಾರ ತೀರಿಸಲು ಅವನು ಸಿದ್ಧವಾಗುವ ಸನ್ನಿವೇಶವಿದು. ಪರಮಶತ್ರುಗಳನ್ನು ನೇರವಾಗಿ ಕೊಲ್ಲುವ ಮುನ್ನ ಮನಸ್ಸಿನಲ್ಲಿಯೇ ಕೊಂದು ಹಾಕುವ ವೀರಾವೇಶದ ಮನೋಭಾವ ಭೀಮನಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಬಹು ಆಯ್ಕೆ ಪ್ರಶ್ನೆಗಳು. ಧರ್ಮರಾಯನಿಗೆ ಎಂಥ ಗರೆ ಹೊಡೆದಿದೆ? ಧರ್ಮಕ್ಷಮೆಯ ಗರ. ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾದವನು ಯಾರು? ಅರ್ಜುನ. ಪಾಂಚಾಲನೆಂದರೆ ಯಾರು? ದ್ರೌಪದಿ. ರಾಜಸಭೆಯೊಳಗೆ ದ್ರೌಪದಿಯನ್ನು ಒದೆದವರು ಯಾರು? ಕೀಚಕ. ಯಾರನ್ನೇ ಯಮಲೋಕಕ್ಕೆ ಕಳುಹಿಸಲು ದ್ರೌಪದಿ ಭೀಮನಿಗೆ ಹೇಳ್ತಾಳೆ? ಕೀಚಕನಿಗೆ. ಗಂಡರೋ ನೀವು ಬಂಡರೋ ಎಂದು ಕೇಳಿದವರು ದ್ರೌಪದಿ. ಇನ್ನೂ ಹುಟ್ಟದೇ ಇರಲಿ ನಾರ್ಯರೆನ್ನವಲು ಎಂದವರು ದ್ರೌಪದಿ. ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನು ಎಳೆದೊಯ್ದವ ಸೈಂಧವ. ಮನದೊಳಗೆ ಹಗೆಗಳನ್ನು ಹಿಂಡಿದವರಾರು? ಭೀಮ. ಯಾರ ಬಸರನ್ನು ಬಗೆಯುವುದಾಗಿ ಭೀಮ ಹೇಳ್ತಾನೆ? ಕೀಚಕ. ಇನ್ನು 2 ಮಾರ್ಕ್ಸ್ ಕ್ವಶನ್. ಕೋಲ ಲಕ್ಷ್ಮಣರೆಂದು ದ್ರೌಪದಿ ಯಾರನ್ನು ಕುರಿತು ಹೇಳಿದ್ದಾಳೆ ಅಂತ ಕೇಳಿದ್ದಾರೆ. ಸೊ ನಕುಲ ಮತ್ತು ಸಹದೇವರನ್ನು ಕುರಿತು ಕೀಚಕನೆಂಬ ನಾಯಿಯನ್ನು ಕೊಲ್ಲಲು ಅಸಮರ್ಥರೆಂದು ದ್ರೌಪದಿ ಹೇಳ್ತಾಳೆ. ಮಲಗಿರುವ ಭೀಮನನ್ನು ದ್ರೌಪದಿ ಹೇಗೆ ಎಬ್ಬಿಸಿದಳು? ಮಲಗಿದ್ದ ಭೀಮನ ಬಳಿ ಬಂದು ದ್ರೌಪದಿಯು ಮೆಲ್ಲ ಮೆಲ್ಲನೆ ಅವನ ಮುಸುಕನ್ನು ಸಡಿಲಿಸಿ ಗಲ್ಲವನ್ನು ಹಿಡಿದು ಅಲುಗಿಸಿ ಭೀಮನನ್ನು ಎಬ್ಬಿಸ್ತಾಳೆ. ತಾನು ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ಏಕೆ ಹೇಳ್ತಾಳೆ? ಕೀಚಕನ ಉಪಟಳವನ್ನು ಕೊನೆಗಾಣಿಸಿ ತನ್ನನ್ನು ಪಾರು ಮಾಡೆಂದು ಮಿಡುಕುಳ್ಳ ಗಂಡ ಭೀಮನಲ್ಲಿ ಹೇಳ್ತಾಳೆ. ಅವನಲ್ಲಿಯೂ ಹುರುಳಿಲ್ಲದಿದ್ದರೆ ಘೋರತರ ವಿಷ ಕುಡಿದು ಸಾಯುವುದಾಗಿ ದ್ರೌಪದಿ ತೀರ್ಮಾನಿಸ್ತಾಳೆ. ಫೋರ್ತ್ ಒನ್, ಉಳಿದ ನಾಲ್ವರು ಪಾಂಡವರ ಭಿನ್ನ ಸ್ವಭಾವಗಳ ಬಗ್ಗೆ ದ್ರೌಪದಿಯ ಅಭಿಪ್ರಾಯವೇನು? ದ್ರೌಪದಿಯು ಭೀಮನೊಬ್ಬನೇ ಕಷ್ಟಕ್ಕಾಗುವವನು ಎಂದುಕೊಂಡು ಉಳಿದ ನಾಲ್ವರು ರಮಿಸಲು ಮುಂದಾಗುವರು. ಹೆಂಡತಿಯ ಮಾನರಕ್ಷಣೆಯ ಸಂದರ್ಭ ಬಂದಾಗ ಕಾಲೆಗೆವರು. ಅವಳ ಪಾಲಿಗೆ ಅವರೆಲ್ಲ ಉಚಿತ ಬಾಹಿರರು. ಇನ್ನು ಗಂಡರೇವರು ಮೂರು ಲೋಕದ ಗಂಡರಾರು ಅಂತ ಕೇಳಿದ್ದಾರೆ. ಸೊ ಗಂಡರೇವರು ಎಂದರೆ ದ್ರೌಪದಿಯ ಗಂಡಂದಿರು ಯುಧಿಷ್ಠಿರ, ಭೀಮ, ಅರ್ಜುನ ಮತ್ತು ನಕುಲ ಸಹದೇವರು. ಇವರು ಮೂರು ಲೋಕದ ಗಂಡರೆಂದು ಹೆಸರಾದವರು. ಸಿಕ್ಸ್ತ್ ಒನ್, ಹೆಂಡತಿಯ ಹರಿಬಕ್ಕಾಗಿ ಗಂಡುಗೂಸು ಏನು ಮಾಡುತ್ತಾನೆ? ಹೆಂಡತಿಯ ಮಾನ ಕಾಪಾಡುವ ಪ್ರಸಂಗ ಬಂದಾಗ ಗಂಡನಾದವನು ವೈರಿಯನ್ನು ಎದುರಿಸುತ್ತಾನೆ, ಇಲ್ಲವೇ ಅವನೊಂದಿಗೆ ತಾನೂ ಸಾವಿಗೆ ಶರಣಾಗ್ತಾನೆ. 4 ಅಂಕದ ಪ್ರಶ್ನೆಗಳು. ಫಸ್ಟ್ ಒನ್, ತನ್ನ ಒದಗಿದ ಸಂಕಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತದ ನುಡಿಗಳಾವವು ಅಂತ ಕೇಳಿದರು.
ಉತ್ತರ, ಕೀಚಕನಿಂದ ತನಗಾದ ಅವಮಾನದಿಂದ ತೊಳಲಾಡುವ ದ್ರೌಪದಿಯು ಈ ಸಂಕಟವನ್ನು ಯಾರೊಂದಿಗೆ ಹೇಳಿಕೊಳ್ಳಲಿ, ಯಾರ ಬಳಿಗೆ ಹೋಗಲಿ, ಯಾರನ್ನ ಬೇಡಲಿ, ಯಾರ ಬಳಿ ಗೋಳಾಡಲಿ ಎಂದೆನ್ನುತ್ತಾ, ಅಯ್ಯೋ ಈ ಹೆಣ್ಣು ಜನ್ಮ ಯಾರಿಗೂ ಬೇಡ, ನನ್ನಂಥ ಘೋರ ಪಾತಕಿಯಾಗಲಿ ಕಷ್ಟದಲ್ಲಿ ನವೆದವರಾಗಲಿ ಈ ಹಿಂದೆ ಬೇರೊಬ್ಬರಿಲ್ಲ, ಮರಣವಾದರೂ ತನಗೆ ಬರಬಾರದೇಕೆ ಎಂದು ದುಃಖಿಸುತ್ತಾಳೆ. ತನ್ನ ಐವರು ಗಂಡಂದಿರಲ್ಲಿ ಧರ್ಮಜನಿಗೆ ಧರ್ಮಕ್ಷಮೆಯ ಗರಹೊಡೆದಿದೆ. ಅರ್ಜುನನಿಗೆ ನನ್ನ ಮೇಲೆ ಪ್ರೀತಿ ಇರುವುದಾದರೂ ಆತ ಅಣ್ಣನಾಜ್ಞೆಯಲ್ಲಿ ಸಿಕ್ಕಿ ಭ್ರಮಿತನಾಗಿದ್ದಾನೆ. ನಕುಲ ಸಹದೇವರು ಕೀಚಕನ ನಾಯನ್ನ ಕೊಲ್ಲಲು ಅಸಮರ್ಥರು. ಎಲ್ಲರಿಗಿಂತ ಕಲಿಭೀಮನೇ ಮಿಡುಕುಳ್ಳ ಗಂಡ, ಅವನು ತನ್ನ ಕಷ್ಟದಿಂದ ಪಾರು ಮಾಡಬಹುದು. ಅವನ ನೆರವು ದೊರೆಯದಿದ್ದರೆ ಘೋರತರ ವಿಷ ಕುಡಿದು ಪ್ರಾಣ ಬಿಡುವುದಾಗಿ ದ್ರೌಪದಿ ಯೋಚಿಸ್ತಾಳೆ. ಹೀಗೆ ದ್ರೌಪದಿಯು ಸಂಕಟದ ಸ್ವಗತದ ನುಡಿಗಳನ್ನು ಆಡಿಕೊಳ್ಳುತ್ತಾ ಭೀಮನಲ್ಲಿಗೆ ತೆರಳುತ್ತಾಳೆ. ದ್ರೌಪದಿ ಆಡುವ ಸ್ವಗತದ ನುಡಿಗಳಲ್ಲಿ ಆಕೆಗೊದಗಿದ ಸಂಕಟ ಪರಂಪರೆಗಳ ಘೋರ ಚಿತ್ರಣ ಇಲ್ಲಿ ಮೂಡಿಬಂದಿದೆ. ನೆಕ್ಸ್ಟ್ ಒನ್, ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆಯನ್ನು ವಿವರಿಸಿರಿ. ಕೀಚಕನಿಂದ ತನಗಾದ ಅವಮಾನವನ್ನು ದ್ರೌಪದಿಯು ಭೀಮನನ್ನೆಬ್ಬಿಸಿ ಹೇಳ್ತಾಳೆ. ಕೀಚಕನು ರಾಜಸಭೆಯಲ್ಲಿ ಅಟ್ಟಿಕೊಂಡು ಬಂದು ಕಾಲಿನಿಂದ ಒದ್ದು ಬೀಳಿಸಿದ್ದನ್ನು ನೆನಪಿಸಿ ನಿನ್ನಂಥವರಿಗಿದ್ದು ಸಹ್ಯವೇ ಎಂದು ಪ್ರಶ್ನಿಸ್ತಾಳೆ. ಕೀಚಕ ತನ್ನನ್ನು ಬೆಂಬಿಡದೆ ಕಾಡುತ್ತಾನೆ, ತಾನಿನ್ನೂ ಬದುಕುವುದಿಲ್ಲವೆಂದು ಕಣ್ಣೀರಿಡುತ್ತಾಳೆ. ಉಳಿದ ಗಂಡಂದಿರು ರಮಿಸಲು ಮಾತ್ರ ಯೋಗ್ಯರು, ಹೆಂಡತಿಯ ಮಾನಾರ್ಥವೆನ್ನಲು ದೂರ ಸರಿಯುತ್ತಾರೆ, ಅವರು ಉಚಿತ ಬಾಹಿರರು. ಆದ್ದರಿಂದ ಕೀಚಕನನ್ನು ಯಮಲೋಕಕ್ಕೆಟ್ಟಬೇಕೆಂದು, ತನ್ನನ್ನು ಕೀಚಕನ ಉಪಟಳದಿಂದ ಪಾರು ಮಾಡಬೇಕೆಂದು ಬೇಡುತ್ತಾಳೆ. ಭೀಮನು ಅಣ್ಣನಾಜ್ಞೆಯ ಕನ್ನಿಯಲ್ಲಿ ಬಂಧಿತನಾಗಿದ್ದೇನೆಂದಾಗ ಮೂರು ಲೋಕದ ಗಂಡರಾದ ನೀವು ಒಬ್ಬ ಹೆಂಡತಿಯ ಕಷ್ಟವನ್ನು ಪರಿಹರಿಸಲಾರದ ಬಂಡರೆಂದು ಜರೆಯುತ್ತಾಳೆ. ಕೌರವ ಸೈಂಧವರಿಂದ ಆದ ಅವಮಾನವನ್ನು ನೆನೆದು ತನ್ನಂತಹ ದುಃಖಿಗಳಾರೂ ಇಲ್ಲವೆಂದು ಗೋಳಿಡುತ್ತಾಳೆ. ಕೊನೆಗೆ ಭೀಮನು ಕೀಚಕನನ್ನು ಕೊಲ್ಲುವಂತೆ ಪ್ರೇರೇಪಿಸುವಲ್ಲಿ ಸಫಲಳಾಗುತ್ತಾಳೆ. ಕೀಚಕನನ್ನು ಕೊಲ್ಲುವ ಕೆಲಸಕ್ಕೆ ಭೀಮನನ್ನು ಪ್ರೇರೇಪಿಸಲು ದ್ರೌಪದಿ ಆಡುವ ಮಾತುಗಳು ಕಣ್ಣಿಗೆ ಕಟ್ಟುವಂತೆ ಇಲ್ಲಿ ವ್ಯಕ್ತವಾಗಿದೆ. ಥರ್ಡ್ ಕ್ವಶನ್, ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸಿದನು? ಉತ್ತರ, ದ್ರೌಪದಿಯ ದುಃಖದ ನುಡಿಗಳನ್ನು ಕೇಳಿದ ಭೀಮನು ಮೊದಲಿಗೆ ಧರ್ಮಜನಾಜ್ಞೆಯ ನೆಪವನ್ನು ಹೇಳಿ ಹಿಂಜರಿದರು. ಕೊನೆಗೆ ಅಂತಃಕರಣ ಕರಗಿ ಸಾಂತ್ವನದ ನುಡಿಗಳಿಂದ ದ್ರೌಪದಿಯನ್ನು ಸಂತೈಸುತ್ತಾನೆ. ಅವಳ ಸ್ಥಿತಿಗೆ ಕಂಬನಿ ತುಂಬಿ ರೋಷದಿಂದ ಮನದಲ್ಲಿಯೇ ಹಗೆಗಳನ್ನು ಹಿಂಡುತ್ತಾನೆ. ಒಳಗೆ ಪುಳಕಗೊಳ್ಳುವ ಅವನು ಮೆಲ್ಲನೆ ದ್ರೌಪದಿಯನ್ನು ತೆಗೆದಪ್ಪಿ ತನ್ನ ಉತ್ತರಿಯದ ಸೆರಗಿನಿಂದ ಕಂಬನಿಯನ್ನು ಒರೆಸುವನು. ಅವಳ ಮುಂದಲೆಯ ಕೂದಲನ್ನು ನೆವರಿಸಿ ಗಲ್ಲವನ್ನು ಸವರಿ ಮುದ್ದಾಡುವನು. ಮಂಚದ ಪಕ್ಕದ ಗಿಂಡಿಯಿಂದ ನೀರನ್ನು ತೆಗೆದು ಅವಳ ಮುಖವನ್ನು ತೊಳೆದನು. ಕೊನೆಗೆ ಅಣ್ಣನಾಜ್ಞೆಯ ಗೆರೆಯ ದಾಟಿದೆ ಎಂದು ಅವಳಿಗೆ ಧೈರ್ಯ ತುಂಬುವನು. ಅಲ್ಲದೆ ಕೀಚಕನ ಬಸುರನ್ನು ಬಗೆದು ಅಡ್ಡ ಬಂದರೆ ವಿರಾಟ ವಂಶವನ್ನು ತೊಡೆದು ಕೌರವರನ್ನು ಪತ್ತೆ ಹಚ್ಚಿದರೆಂದರೆ ಅವರನ್ನು ನಾಶ ಮಾಡಿ ದೇವತೆಗಳು ಅಪಸ್ವರಗೈದರೆ ಅವರ ಮುಖವನ್ನು ಅಮರಾದ್ರಿಯಲ್ಲಿ ತೇಯುವೆನೆಂದು ದ್ರೌಪದಿಯನ್ನು ಸಂತೈಸಿ ಕಳುಹಿಸುವನು. ಭೀಮನಲ್ಲಿ ಮೂಡುವ ಪೌರುಷ, ಶತ್ರುಗಳನ್ನು ಹತ್ತಿಕ್ಕಲು ಕೈಗೊಳ್ಳುವ ಆವೇಶಯುಕ್ತ ಕ್ರಮಗಳನ್ನು ಕುಮಾರವ್ಯಾಸನು ಹೃದಯ ಕಲಕುವಂತೆ ಬಿಂಬಿಸಿದ್ದಾನೆ. ಫೋರ್ತ್ ಒನ್, ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ.
Innu huttadeyirali nariyarennavalu ಕಾವ್ಯದಲ್ಲಿ ಕುಮಾರವ್ಯಾಸ ದ್ರೌಪದಿಗೆ ಅವಮಾನವಾದ ಮೂರು ಪ್ರಸಂಗಗಳನ್ನು ಭೀಮನೆದುರು ಪ್ರಸ್ತಾಪಿಸಿರುವುದನ್ನು ಗಮನಿಸಬಹುದು. ದ್ರೌಪದಿಯು ಭೀಮನ ಬಳಿ ಕೀಚಕನಿಂದಾದ ಅವಮಾನವನ್ನು ನಿವೇದಿಸುವಾಗ ಹಿಂದಿನ ಅವಮಾನದ ಪ್ರಸಂಗಗಳನ್ನು ಪ್ರಸ್ತಾಪಿಸ್ತಾಳೆ. ಮೊದಲನೇದಾಗಿ, ಪಾಪಿ ಕೌರವನು ಅಂದು ತುಂಬಿದ ಸಭೆಯಲ್ಲಿ ಅವಳ ಮುಂದಲೆ ಹಿಡಿದು ಎಳೆತರಿಸಿ ದುಶ್ಯಾಸನದಿಂದ ವಸ್ತ್ರಾಪಹರಣ ಮಾಡಿಸಿರುತ್ತಾನೆ. ಎರಡನೇದು, ಅರಣ್ಯವಾಸದಲ್ಲಿ ಸೈಂಧವನು ದ್ರೌಪದಿಯನ್ನು ಅಪಹರಿಸಿಕೊಂಡು ಹೋಗಿ ಅವಮಾನಿಸಿರುತ್ತಾನೆ. ಮೂರನೇದು, ಕೀಚಕನು ರಾಜಸಭೆಯಲ್ಲಿ ದ್ರೌಪದಿಯನ್ನು ಅವಳ ಗಂಡಂದಿರ ಎದುರೇ ಎಡಗಾಲಿನಿಂದ ಒದ್ದು ಬೀಳಿಸಿದ ಅಪಮಾನ. ಈ ಮೂರೂ ಅಪಮಾನದ ಪ್ರಸಂಗಗಳಲ್ಲಿಯೂ ದ್ರೌಪದಿಯು ಸಂಕಟವನ್ನು ಅನುಭವಿಸುತ್ತಾಳೆ. ಅಪಮಾನಗಳು ಮತ್ತೆ ಮತ್ತೆ ಮರುಕಳಿಸುತ್ತಿದ್ದರೂ ಸಹಿಸಿಕೊಂಡು ವೇದನೆ ಪಡುವ ದ್ರೌಪದಿಯ ಹೃದಯ ವಿದ್ರಾವಕ ಸಂಕಷ್ಟಗಳು ಮನಕಲಕುವಂತೆ ಮೇಲೈಸಿದೆ. ಇನ್ನು ಈ ಕಾವ್ಯಭಾಗದಲ್ಲಿ ಮೂಡಿಬಂದಿರುವ ಭೀಮ ದ್ರೌಪದಿಯರ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಪ್ರಸ್ತುತ ಕಾವ್ಯಭಾಗದಲ್ಲಿ ಭೀಮ ದ್ರೌಪದಿಯರ ಸಂಭಾಷಣೆಯು ಸ್ವಾರಸ್ಯಕರವಾಗಿ ನಾಟಕೀಯತೆಯಿಂದ ಮೂಡಿಬಂದಿದೆ. ಹೆಂಡತಿ ಗಂಡನ ಬಳಿ ಬಂದು ಮುಸುಕು ಸಡಿಲಿಸಿದಾಗ ಭೀಮನು ಏಕೆ ಈ ಇರುಳು ಬಂದೆ, ಮುಖದಲ್ಲಿ ತಲ್ಲಣವೇಕೆ ಎಂದು ಕೇಳುವಲ್ಲಿ ಹೆಂಡತಿಗೊದಗಿರುವ ಆಪತ್ತಿನ ಸುಳಿವು ದೊರೆಯುತ್ತದೆ. ದ್ರೌಪದಿ ತನ್ನ ಮಿಡುಕುಳ್ಳ ಗಂಡನಾದ ಭೀಮನಲ್ಲಿ ಮೊದಲಿಗೆ ಸಂಕಟವನ್ನು ತೋಡಿಕೊಂಡು ನೆರವಿಗೆ ಬರುವಂತೆ ಕೋರುತ್ತಾಳೆ. ಬರಲೊಪ್ಪದಿದ್ದಾಗ ಉಳಿದ ಸೋದರನ ಭೀಮನು ಗಂಡಸುತನವನ್ನೇ ಪ್ರಶ್ನಿಸುವ ಮೂದಲಿಕೆಯ ಮಾತುಗಳನ್ನು ಆಡುತ್ತಾಳೆ. ಭೀಮನು ಟೀಕಿಸುವುದು, ಗಾದೆಯ ಮಾತಿನ ಬಳಕೆ, ದ್ರೌಪದಿಯ ಗಂಡಿನ ಸತ್ವವನ್ನು ಕೆಣಕುವ ಮಾತುಗಳು ಸಂಭಾಷಣೆಯ ಸ್ವಾರಸ್ಯವನ್ನು ಹೆಚ್ಚಿಸಿವೆ. ಪರಸ್ಪರ ಸೋಲದ ಅವರ ಅನುನಯದ ಚಾಣಾಕ್ಷತೆಯ ಧೈರ್ಯ, ಮೂದಲಿಕೆಯ ನಿರ್ಧಾರದ ರೋಷದ ಮಾತುಗಳಿಂದ ದ್ರೌಪದಿ ಭೀಮರ ಸಂಭಾಷಣೆಯ ನಾಟಕೀಯತೆಯ ಸೊಬಗನ್ನು ಕಾವ್ಯಭಾಗಕ್ಕೆ ತಂದುಕೊಟ್ಟಿದೆ. ಗಂಡ ಹೆಂಡತಿಯರ ಕೋಪ, ನೋವು, ಸಿಟ್ಟು, ಸಾಂತ್ವನಗಳು ಈ ಸಂಭಾಷಣೆಯಲ್ಲಿ ಜೀವಂತಿಕೆಯನ್ನು ಉಂಟು ಮಾಡಿದೆ ಎನ್ನಬಹುದು. ಭೀಮನನ್ನು ಪ್ರಚೋದಿಸಲು ದ್ರೌಪದಿ ಆಡುವ ಮಾತುಗಳು ಮತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಭೀಮನಲ್ಲಿ ಉಕ್ಕುವ ರೋಷದ ಬಹಳ ರೂಪಕಗಳನ್ನು ಕೊಟ್ಟು ಮಾತುಗಳನ್ನು ಕುಮಾರವ್ಯಾಸನು ದ್ರೌಪದಿ ಭೀಮರ ಪಾತ್ರಗಳ ಮುಖಾಂತರ ರೂಢಿಸಿಕೊಂಡಿರುವುದು ಮೆಚ್ಚುವಂಥ ಸಂಭಾಷಣೆಯಾಗಿದೆ. ಇಷ್ಟೇ ಇತ್ತು ಈ ಪಾಠದ ಪ್ರಶ್ನೋತ್ತರಗಳಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.